ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು GPSTR TET HSTR ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಭೂಗೋಳಶಾಸ್ತ್ರದ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡ್ರಿ, ಒಂದನೇ ಪ್ರಶ್ನೆಯನ್ನು ಓದಿ ಓದಿ ಆನ್ಸರನ್ನು ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಪಶ್ಚಿಮ ಬಂಗಾಳ ರಾಜ್ಯದ ಡಾರ್ಜಿಲಿಂಗ್ ಈ ಕೆಳಗಂಡ ಯಾವುದರ ಉತ್ಪಾದನೆಗೆ ಪ್ರಖ್ಯಾತಿಯಾಗಿದೆ? ಆನ್ಸರನ್ನು ಮಾಡಿ.
ಆನ್ಸರನ್ನು ಮಾಡಿ. ಇದ್ರದ್ದು ಆನ್ಸರ್ ಏನಾಗುತ್ತೆ? ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಡಾರ್ಜಿಲಿಂಗ್ ಎಂಬ ಪ್ರದೇಶದಲ್ಲಿ ಇದರಲ್ಲಿ ಯಾವುದರ ಉತ್ಪಾದನೆಗೆ ಪ್ರಖ್ಯಾತಿಯಾಗಿದೆ ಅಂತ ಹೇಳಿ ಪ್ರಶ್ನೆ ಇದು. ಉತ್ತರ ಬಂದ್ಬಿಟ್ಟು ಚಹಾ ಅಂಥೇಳಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಕಮೆಂಟ್ ಬಾಕ್ಸಲ್ಲಿ ಉತ್ತರವನ್ನು ತಿಳಿಸಿ ನೀವು, ಅಂದರೆ ಗೊತ್ತಾಗುತ್ತೆ ನೀವು ಉತ್ತರ ಯಾವ್ದು ಹೇಳಿರಿ ಅಂಥೇಳಿ. ನೋಡ್ರಿ, ಚಂದ್ರನ ಮೇಲೆ ಮಾನವನ ಜೀವನ ಸಾಧ್ಯವಿಲ್ಲ, ಇದಕ್ಕೆ ಸರಿಯಾದ ಕಾರಣ ಯಾವುದು? ಚಂದ್ರನ ಮೇಲೆ ಮಾನವರು ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ಏನು ಕಾರಣ? ನೋಡ್ರಿ ಆಪ್ಷನ್ಸ್: ಚಂದ್ರನಿಗೆ ತನ್ನದೇ ಆದ ಬೆಳಕಿಲ್ಲ, ಚಂದ್ರನಲ್ಲಿ ನೀರಾಗಲಿ ಅನಿಲವಾಗಲಿ ಇಲ್ಲ, ಚಂದ್ರನ ಮೇಲೆ ಸಮತಟ್ಟಾದ ಮೈದಾನವಿಲ್ಲ. ಇದ್ರದ್ದು ಆನ್ಸರನ್ನು ಹೇಳ್ರಿ. ಸರಿಯಾದ ಉತ್ತರ ನೋಡ್ರಿ, ಇನ್ನೊಂದು ಆಪ್ಷನ್ ಆದ್ರೆ ಇಲ್ಲಿ ಚಂದ್ರ ತನ್ನ ಸುತ್ತಲೂ ಹಾಗೂ ಭೂಮಿಯ ಸುತ್ತಲೂ ಸರಿಯ ಸುಮಾರು ಒಂದೇ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಆನ್ಸರ್ ಯಾವುದಾಗ್ತದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಸರಿಯಾದ ಉತ್ತರ ಚಂದ್ರನಲ್ಲಿ ನೀರಾಗಲಿ ಅನಿಲವಾಗಲಿ ಇಲ್ಲ, ಆದ ಕಾರಣ ಒಬ್ಬ ಅಂದರೆ ಮಾನವರು ಅಲ್ಲಿ ಜೀವನ ಮಾಡಲು ಸಾಧ್ಯವಿಲ್ಲ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಕಮೆಂಟ್ ಬಾಕ್ಸಲ್ಲಿ ಮೆಸೇಜನ್ನು ಮಾಡಿ, ಅಂದರೆ ಗೊತ್ತಾಗುತ್ತೆ ನೀವು ಯಾವ್ದು ಉತ್ತರನ ಹೇಳಾಕತ್ತೀರ ಅಂತ ಹೇಳಿ. ಭೂತಾನ್ ರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯಗಳನ್ನು ಗುರುತಿಸಿರಿ. ನೋಡ್ರಿ, ಒಂದು ಸ್ವಲ್ಪ ಇಲ್ಲಿ ಆಪ್ಷನ್ಸನ್ನು ಅದಾವು. ಅದರಲ್ಲಿ ಭೂತಾನ್ ರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ನಮ್ಮ ಭಾರತ ದೇಶದಲ್ಲಿರುವ ರಾಜ್ಯಗಳನ್ನು ಗುರುತಿಸಬೇಕು. ನೋಡ್ರಿ, ಆಪ್ಷನ್ಸನ್ನು ನೋಡ್ಕೊರಿ ಒಂದ್ಸಲ. ಸಿಕ್ಕಿಂ, ಪಶ್ಚಿಮ ಬಂಗಾಳ, ಬಿಹಾರ್, ಆಸಾಮ್, ಪಶ್ಚಿಮ ಬಂಗಾಳ, ಬಿಹಾರ್, ಆಸಾಮ್, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ, ಪಶ್ಚಿಮ ಬಂಗಾಳ, ಆಸಾಮ್ ಮತ್ತು ಅರುಣಾಚಲ್ ಪ್ರದೇಶ್. ಇದರಲ್ಲಿ ಯಾವುದಾಗುತ್ತೆ ನೋಡ್ರಿ. ಭೂತಾನ್ ರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ಭಾರತ ದೇಶದ ರಾಜ್ಯಗಳು.
ಉತ್ತರವನ್ನು ತಿಳಿಸಿ, ನಿಮ್ಗೆ ಯಾವ್ದು ಕರೆಕ್ಟ್ ಅನ್ನಿಸುತ್ತೆ ಅದು. ನೋಡಿ, ಉತ್ತರ ಬಂದ್ಬಿಟ್ಟು ಸಿಕ್ಕಿಂ, ಪಶ್ಚಿಮ ಬಂಗಾಳ, ಆಸಾಂ ಮತ್ತು ಅರುಣಾಚಲ್ ಪ್ರದೇಶ್. ಉತ್ತರ ಸಿಕ್ಕಿಂ, ಪಶ್ಚಿಮ ಬಂಗಾಳ, ಆಸಾಂ ಮತ್ತು ಅರುಣಾಚಲ್ ಪ್ರದೇಶಗಳು ಈ ಭೂತಾನ್ ರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ಭಾರತ ದೇಶದ ರಾಜ್ಯಗಳು. ನೆಕ್ಸ್ಟ್ ಪ್ರಶ್ನೆ ಹೇಳಿಕೆ ರೂಪದೊಳಗೆ ನೋಡ್ರಿ ಇಲ್ಲಿ. ಹೇಳಿಕೆ ಎ, ಅಕ್ಟೋಬರ್ ತಿಂಗಳ ಆರಂಭದಲ್ಲಿ ಉಷ್ಣಾಂಶವು ಕಡಿಮೆಯಾಗಿರುವುದರಿಂದ ಭೂಭಾಗದಲ್ಲಿ ಅಧಿಕ ಒತ್ತಡ ಪ್ರದೇಶವು ನಿರ್ಮಾಣಗೊಳ್ಳುವುದು. ಹೇಳಿಕೆ ಎ. ಹೇಳಿಕೆ ಆರ್, ಮೇಲಿನ ಕಾರಣದಿಂದ ನೈಋತ್ಯ ಮಾನ್ಸೂನ್ ಮಾರುತಗಳು ಆರಂಭಗೊಂಡು ಅಧಿಕ ಮಳೆಯನ್ನು ಸುರಿಸುತ್ತವೆ. ನೋಡ್ರಿ, ಆಪ್ಷನ್ಸ್ ನೋಡ್ರಿ. ಎ ಮತ್ತು ಆರ್ಗಳೆರಡು ಸರಿಯಾದರೆ ಎಗೆ ಆರ್ ಸರಿಯಾದ ವಿವರಣೆಯಾಗಿದೆ. ಎ ಎರಡನೇ ಆಪ್ಷನ್ನ ಎ ಮತ್ತು ಆರ್ ಎರಡು ಸರಿ, ಆದರೆ ಎಗೆ ಆರ್ ಸರಿಯಾದ ವಿವರಣೆಯಲ್ಲ. ಇದರಲ್ಲಿ ಯಾವುದಾಗ್ತದೆ ಅನ್ನೋದನ್ನು ಹೇಳಿ. ಇನ್ನೊಮ್ಮೆ ಹೇಳಿಕೆಗಳನ್ನು ಓದ್ಕೋರಿ. ನೋಡ್ರಿ, ಇದರಲ್ಲಿ ಉತ್ತರ ಬಂದು ಯಾವುದಾಗ್ತದಪ್ಪ ಅಂದರೆ ಎ ಮತ್ತು ಆರ್ಗಳೆರಡು ಸರಿ, ಆದರೆ ಎ ಆರ್ಗೆ ಸರಿಯಾದ ವಿವರಣೆ ಅಲ್ಲ. ಇದು ಸರಿಯಾದ ಉತ್ತರ ಆಗ್ತದ್ರಿ. ನೆಕ್ಸ್ಟ್, ಅತಿ ವಿಸ್ತಾರ ಪ್ರದೇಶವನ್ನು ಒಳಗೊಂಡಿರುವ ಭಾರತದ ಪ್ರಾಕೃತಿಕ ವಿಭಾಗ ಯಾವುದು? ಪ್ರಾಕೃತಿಕ ವಿಭಾಗ ಯಾವುದು? ಅತಿ ವಿಸ್ತಾರ ಅಂದ್ರೆ ಅತಿ ದೊಡ್ಡದು ಪ್ರದೇಶವನ್ನು ಒಳಗೊಂಡಿರುವ ಭಾರತದ ಪ್ರಾಕೃತಿಕ ವಿಭಾಗ ಯಾವುದು? ಭಾರತದ ಪ್ರಾಕೃತಿಕ ವಿಭಾಗಗಳಲ್ಲಿ ನಾವು 4 ವಿಭಾಗಗಳನ್ನು ನೋಡ್ತೀವಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಭಾರತದ ಪ್ರಾಕೃತಿಕ ವಿಭಾಗಗಳ ಮೇಲೆ ಪ್ರಶ್ನೋತ್ತರಗಳನ್ನು ನೋಡಿದ್ದೆವು. ಅದರಲ್ಲಿರುವಂತಹ ಇದು ಪ್ರಶ್ನೆ ನೋಡ್ರಿ, ಅತಿ ವಿಸ್ತಾರ ಪ್ರದೇಶವನ್ನು ಒಳಗೊಂಡಿರುವ ಭಾರತದ ಪ್ರಾಕೃತಿಕ ವಿಭಾಗ ಯಾವುದು? ಉತ್ತರ ಬಂದ್ಬಿಟ್ಟು ಇದು ಏನಾಗುತ್ತಪ್ಪ ಅಂದರೆ ಪರ್ಯಾಯ ಪ್ರಸ್ಥಭೂಮಿ ಉತ್ತರ ಆಗ್ತದೆ. ಇದು ಲಾಸ್ಟ್ ವಿಡಿಯೋದಲ್ಲಿ ನಾವು ನೋಡಿದೆವು ಇದ್ರ ಬಗ್ಗೆ ಪ್ರಶ್ನೆಗಳನ್ನು ಒಂದು ಸ್ವಲ್ಪ. ನೆಕ್ಸ್ಟ್ ಆರನೇ ಪ್ರಶ್ನೆ, ಹಡಗೊಂದು ಪೂರ್ವ ಕರಾವಳಿಯ ವಿಶಾಖಪಟ್ಟಣದಿಂದ ಪಶ್ಚಿಮ ಕರಾವಳಿಯ ನವಮಂಗಳೂರಿಗೆ ಸಾಗುವಾಗ ಕ್ರಮಾನುಗತವಾಗಿ ಈ ಬಂದರುಗಳ ಮೂಲಕ ಹಾದು ಹೋಗುತ್ತದೆ. ನೋಡ್ರಿ, ಪ್ರಶ್ನೆಯನ್ನು ಅರ್ಥ ಮಾಡ್ಕೊರಿ.
ಎಕ್ಸಾಮಲ್ಲಿ ಕೂಡ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಅಥವಾ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ರೆ ನೀವೇನು ಮಾಡಬೇಕು? ಫಸ್ಟ್ ಪ್ರಶ್ನೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ಉತ್ತರ ಕರೆಕ್ಟಾಗಿ ಗೊತ್ತಾಗುತ್ತೆ. ಒಂದೊಂದು ಸಲ ಏನಾಗುತ್ತೆ, ನೀವು ಉತ್ತರ ಗೊತ್ತಿರುತ್ತೆ, ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಉತ್ತರವನ್ನು ತಪ್ಪಾಗಿ ಬಂದುಬಿಟ್ಟಿರ್ತೀರ ನೀವು. ಅದಕ್ಕೇನು ಮಾಡಬೇಕು? ಪ್ರಶ್ನೆಯನ್ನು ಮೊದಲ ಚೆನ್ನಾಗಿ ಓದ್ಕೋಬೇಕು. ಒಂದಲ್ಲ ಎರಡು ಸಲ ಓದಬೇಕು ತಿಳಿಲ್ಲ ಅಂದ್ರೆ. ನೋಡ್ರಿ, ಉತ್ತರ ಬಂದ್ಬಿಟ್ಟು ಏನಾಗುತ್ತೆ? ಎನ್ನೋರ, ಚೆನ್ನೈ, ತುತುಕುಡಿ, ಕೊಚ್ಚಿನ್. ಇದರ ಮೂಲಕ ಏನಾಗುತ್ತಪ್ಪ ಅಂದ್ರೆ ಹಡಗು ಸಾಗುತ್ತದೆ ಅಂತ ಹೇಳಿ. ನೆಕ್ಸ್ಟ್ ಪ್ರಶ್ನೆ, ನಿಜಾಮ್ ಸಾಗರ ಮತ್ತು ನಾಗಾರ್ಜುನ ಸಾಗರ ಎಂಬ ಜಲವಿದ್ಯುತ್ ಯೋಜನೆಗಳು ಎಲ್ಲಿ ಕಂಡುಬರುತ್ತವೆ? ನೋಡ್ರಿ, ಈ ರೀತಿ ಪ್ರಶ್ನೆ ಏನಾಗುತ್ತಪ್ಪ ಅಂದರೆ ಮುಂದೆ ಬರುವಂತಹ GPSTR ಮತ್ತು TET ಪರೀಕ್ಷೆಯಲ್ಲಿ ಬರಬಹುದು. ಈ ನಿಜಾಮ್ ಸಾಗರ ಮತ್ತು ನಾಗಾರ್ಜುನ ಸಾಗರ ಇವು ಜಲವಿದ್ಯುತ್ ಯೋಜನೆಗಳು ಎಲ್ಲಿ ಕಂಡುಬರ್ತವೆ, ಯಾವ ರಾಜ್ಯದಲ್ಲಿ ಕಂಡುಬರ್ತವೆ ಅಂಥೇಳಿ ಪ್ರಶ್ನೆ. ನೋಡ್ರಿ, ಉತ್ತರ ಬಂದ್ಬಿಟ್ಟು ತೆಲಂಗಾಣದಲ್ಲಿ ಈ ನಿಜಾಮ್ ಸಾಗರ ಮತ್ತು ನಾಗಾರ್ಜುನ ಸಾಗರ ಜಲವಿದ್ಯುತ್ ಯೋಜನೆಗಳು ಕಂಡುಬರ್ತಾವ್ರಿ. ನೆಕ್ಸ್ಟ್ ನೋಡ್ರಿ, ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ ಎಂಬುದು ಇದು ಏನು ಅಂದರೆ ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ ಎಂಬುದು ಏನು? ಆಪ್ಷನ್ಸನ್ನು ನೋಡ್ರಿ. ಭಾರತ ಉಡಾಯಿಸಿರುವ ಎರಡು ಉಪಗ್ರಹಗಳು, ಕೇಂದ್ರ ಸರ್ಕಾರದ ಎರಡು ಜನಪರ ಕಾರ್ಯಕ್ರಮಗಳು, ಅಂಟಾರ್ಟಿಕಾದಲ್ಲಿನ ಭಾರತದ ಸಂಶೋಧನಾ ಕೇಂದ್ರಗಳು, ಅಂಡಮಾನ್ ಮತ್ತು ನಿಕೋಬಾರ್ ಎರಡು ದ್ವೀಪಗಳು ಅಂತ ಹೇಳಿ ಪ್ರಶ್ನೆ ಆದ್ರಿದು. ನೋಡ್ರಿ, ಏನಾಗುತ್ತೆ ನೋಡ್ರಿ, ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ ಇವೆರಡು ಏನು? ಏನಾಗುತ್ತಪ್ಪ ಅಂದರೆ ನೀವು ಓದಿದ್ರಂದ್ರೆ ಒಂದು ಸ್ವಲ್ಪ ಜಲ್ದಿ ಆನ್ಸರ್ ನಿಮ್ಮ ತಲೆಯಾಗ ಬಂದ್ಬಿಡ್ತದ್ರಿ ಇದು. ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ ಎಂಬುದು ಅಂಟಾರ್ಟಿಕಾದಲ್ಲಿನ ಭಾರತದ ಸಂಶೋಧನಾ ಕೇಂದ್ರಗಳಾಗ್ತವ್ರಿ ಇವು. ಇದು ಏನಪ್ಪ ಅಂದರೆ 7ನೇ ತರಗತಿಯ ಭಾಗ 2ರಲ್ಲಿ ಅಂಟಾರ್ಟಿಕಾ ಅಂಥೇಳಿ ಒಂದು ಪಾಠ ಬರುತ್ತೆ ಖಂಡದ ಮೇಲೆ. ಅದರಲ್ಲಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದನ್ನು ಓದ್ಕೋರಿ ಒಂದ್ಸಲ. ಉತ್ತರ ಬಂದ್ಬಿಟ್ಟು ಇದು ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ ಎಂಬುದು ಅಂಟಾರ್ಟಿಕಾದಲ್ಲಿನ ಭಾರತದ ಸಂಶೋಧನಾ ಕೇಂದ್ರಗಳಾಗ್ತವ್ರಿ ಇವು. ನೋಡ್ರಿ, ಇಲ್ಲಿ ಪುಸ್ತಕದೊಳಗನ ತೋರಿಸ್ತೀನಿ ನಾನು. ನೋಡ್ರಿ, ಮೈತ್ರಿ ಭಾರತದ ಸಂಶೋಧನಾ ಕೇಂದ್ರ, ಭಾರತಿ ಅಂದರೆ ಇನ್ನೊಂದು ದಕ್ಷಿಣ ಗಂಗೋತ್ರಿ ಮತ್ತು ಮೈತ್ರಿ ಬಿಟ್ಟು ಇನ್ನೊಂದು ಕೂಡ ಅದ ಭಾರತಿ ಅಂತಲೂ ಮುಂದಿನ ಸಲ ಎಕ್ಸಾಮಲ್ಲಿ ಬರಬಹುದು. ಭಾರತಿ ಇದೊಂದು ಯಾವ ಖಂಡದಲ್ಲಿ ಕಂಡುಬರುವಂಥ ಸಂಶೋಧನಾ ಕೇಂದ್ರ ಅಂತಲೂ ಕೂಡ ಕೇಳಬಹುದು. ಇವು ಮೂರು ಏನಪ್ಪ ಅಂದರೆ ಮೈತ್ರಿ, ಭಾರತಿ, ದಕ್ಷಿಣ ಗಂಗೋತ್ರಿ ಎಂಬುದು ಒಂದು ಸಂಶೋಧನಾ ಕೇಂದ್ರನಾಗಿ ಅಂಟಾರ್ಟಿಕಾದಲ್ಲಿ ಸ್ಥಾಪನೆ ಮಾಡ್ಯಾರ ನಮ್ಮ ಭಾರತ ದೇಶದವರು. ಇದು ನಿಮಗೆ ಗೊತ್ತಿರಬೇಕು.
ಅಲ್ಲಿ ಕಂಡುಬರುವಂಥ ಸಿಹಿ ನೀರಿನ ನೋಡ್ರಿ ಪೂರೈಕೆಗಾಗಿ ಪ್ರಿಯದರ್ಶಿನಿ ಎಂಬ ಸರೋವರವನ್ನು ಭಾರತ ನಿರ್ಮಿಸಿದೆ. ಇದ್ರ ಬಗ್ಗೆನೂ ಕೂಡ ಪ್ರಶ್ನೆ ನಿಮಗೆ ಬರ್ಬೋದು. ಇದು 7ನೇ ತರಗತಿಯಲ್ಲಿ ಬರುವಂತಹದ್ದು, ಒಂದ್ಸಲ ಚೆನ್ನಾಗಿ ಓದ್ಕೋರಿ. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಮಾರುತಗಳು ಭಾರತದಲ್ಲಿ ಹೆಚ್ಚು ಮಳೆಯನ್ನು ತರುತ್ತವೆ. ಯಾವ ಮಾರುತಗಳು ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಮಳೆಯನ್ನು ತರ್ತವೆ ಅಂತ ಹೇಳಿ ಪ್ರಶ್ನೆ ಅದ್ ನೋಡ್ರಿ. ಆಪ್ಷನ್ಸನ್ನು ನೋಡ್ರಿ. ನೈಋತ್ಯ ಮಾನ್ಸೂನ್ ಮಾರುತಗಳು, ಈಶಾನ್ಯ ಮಾನ್ಸೂನ್ ಮಾರುತಗಳು, ಆಗ್ನೇಯ ಮಾನ್ಸೂನ್ ಮಾರುತಗಳು, ವಾಯುವ್ಯ ಮಾನ್ಸೂನ್ ಮಾರುತಗಳು. ನೋಡ್ರಿ, ಉತ್ತರ ಬಂದ್ಬಿಟ್ಟು ನೈಋತ್ಯ ಮಾನ್ಸೂನ್ ಮಾರುತಗಳು ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಮಳೆಯನ್ನು ತರುವಂತಹ ಮಾರುತಗಳಾಗಿವೆ. ನೆಕ್ಸ್ಟ್ ನೋಡ್ರಿ, ಇಂದಿರಾ ಕೋಲ್ ಎಂಬುದು ಈ ಮೂರು ದೇಶಗಳ ಗಡಿ ಪ್ರದೇಶವಾಗಿದೆ. ಯಾವ ದೇಶ ಅಂತ ಹೇಳಿ ನೋಡ್ರಿ. ಆಪ್ಷನ್ಸ್ ಬಂದ್ಬಿಟ್ಟು ನೋಡ್ರಿ, ಪ್ರಶ್ನೆ, ಇಂದಿರಾ ಕೋಲ್ ಎಂಬುದು ಈ ಮೂರು ದೇಶಗಳ ಗಡಿ ಪ್ರದೇಶವಾಗಿದೆ. ನೋಡ್ರಿ, ಒಂದನೇ ಆಪ್ಷನ್ ಭಾರತ, ಚೀನಾ, ಭೂತಾನ್, ಎರಡನೇ ಆಪ್ಷನ್ ಭೂತಾನ್, ಚೀನಾ, ನೇಪಾಳ್, ಮೂರನೇ ಆಪ್ಷನ್ ಪಾಕಿಸ್ತಾನ್, ಭಾರತ, ಚೀನಾ, ನಾಲ್ಕನೇ ಆಪ್ಷನ್ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಚೀನಾ. ಇದರಲ್ಲಿ ಯಾವ್ದಾಗ್ತದೆ ನೋಡ್ರಿ. ಉತ್ತರ ಬಂದ್ಬಿಟ್ಟು ಪಾಕಿಸ್ತಾನ್, ಭಾರತ, ಚೀನಾ. ಈ 10 ಪ್ರಶ್ನೆಗಳಲ್ಲಿ ನಿಮ್ಗೆ ಎಷ್ಟು ಪ್ರಶ್ನೆ ಉತ್ತರ ನಿಮಗೆ ಗೊತ್ತಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಯಾಕೋ ಈ ವಿಡಿಯೋದಲ್ಲಿ ನಿಮ್ಮ ಕಮೆಂಟ್ಗಳು ಕಾಣಲೇ ಇಲ್ಲ, ಅಂದರೆ ನಿಮ್ಮ ಆಪ್ಷನ್ ನೀವು ಆನ್ಸರ್ ಹೇಳಿದ್ದು ಕಾಣಲೇ ಇಲ್ಲ. ಇವು 10 ಪ್ರಶ್ನೆಗಳನ್ನು ಇನ್ನೊಂದು ಸಲ ರಿವಿಷನ್ ಕೂಡ ಮಾಡ್ಕೋಬಹುದು ನೀವು. ಯಾಕಂದರೆ ಈಗ TET GPSTR notification ಆಗುವ ಬಹಳ ಸಾಧ್ಯತೆಗಳದಾವೆ. ಅದಕ್ಕೆ ಏನು ಮಾಡಿರಿ, ಈ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಓದ್ರಿ. ರಾಜ್ಯಶಾಸ್ತ್ರದಲ್ಲಿ ಸಂವಿಧಾನ ಮೇಲಿರುವಂಥ ಇನ್ನೊಂದು ಸ್ವಲ್ಪ ಪ್ರಶ್ನೆಗಳನ್ನು ಓದ್ಕೋರಿ, ಬಹಳಷ್ಟು ಪ್ರಶ್ನೆಗಳು ಬರ್ತಾವೆ. ಮತ್ತು ಇತಿಹಾಸಕ್ಕೂ ಕೂಡ ಓದ್ಕೋರಿ. ಅದೇ ರೀತಿ ವ್ಯವಹಾರ ಅಧ್ಯಯನ ಅದನ್ನು ಕೂಡ ಓದ್ಕೋಬೇಕು ನೀವು. ಎಲ್ಲ ಬಹಳಷ್ಟು ಓದೋದದ. ಅದಕ್ಕೇನು ಮಾಡಿರಿ, ಡೈಲಿ ಒಂದು ಟಾಪಿಕನ್ನು ತೊಗೊಂಡು ಅದ್ರ ಮೇಲೆ ಕ್ಲಿಯರಾಗಿ ಪ್ರಶ್ನೋತ್ತರಗಳನ್ನ ಬಿಡಿಸೋದು, ಆ ಟಾಪಿಕನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದನ್ನು ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ವಿವರಣಾತ್ಮಕ ಉತ್ತರಗಳನ್ನು ನೋಡೋಣ. ಈ ಪ್ರಶ್ನೆಗೆ ನಿಮಗೆ ಎಷ್ಟು ಬರ್ತಿದ್ದು ಅಂಥೇಳಿ ಒಂದು ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ, ಗೊತ್ತಾಗುತ್ತೆ. 10ರಲ್ಲಿ ನಿಮಗೆ 7 ಬಂದು, 8 ಬಂದು, ಎಷ್ಟು ಬಂದು ಅಂತೇಳಿ ಹೇಳ್ರಿ.